ನಮಸ್ಕಾರ ಎಲ್ರಿಗೂ, GMV YouTube ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ Sirsi ಯಲ್ಲಿ ನಡೆದ ಅಘನಾಶಿನಿ ನದಿ ಜೋಡಣೆಯ ವಿರುದ್ಧದ ಸಮಾವೇಶದ ಬಗ್ಗೆ ಇರುತ್ತದೆ. ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಸಮಾವೇಶ ಇದಾಗಿದ್ದು, ಇದಕ್ಕೆ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಶ್ರೀಗಳು ಕೂಡ ಬೆಂಬಲವನ್ನು ನೀಡಿ ತಮ್ಮ ಶಿಷ್ಯರಿಗೆ ಈ ಸಮಾವೇಶಕ್ಕೆ ಭಾಗವಹಿಸಲು ತಿಳಿಸಿದರು.
ಈ ಮೊದಲಾದ ನದಿಗಳನ್ನು ಜೋಡಿಸುವಂಥದ್ದು, ಆ ನೀರನ್ನು ಬೇರೆಲ್ಲಿಗೂ ಒಯ್ಯುವಂಥದ್ದು, ಈ ಪ್ರಕ್ರಿಯೆಯನ್ನು ನಾವು ವಿರೋಧಿಸ್ತೇವೆ. ಈ ಕುರಿತಾಗಿ Sirsi ಯಲ್ಲಿ ನಡೆದಿರುವ ಸಭೆಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆ ಮಠದ ಎಲ್ಲ ಶಿಷ್ಯರ, ಭಕ್ತರ ಪರಿಪೂರ್ಣವಾಗಿರುವಂತಹ ಬೆಂಬಲ ಇದೆ.
ಶ್ರೀಗಳ ಆದೇಶದಂತೆ ನಾವು ನಮ್ಮ ನಮ್ಮ ಊರುಗಳಿಂದ ಬಸ್ಸು ವಾಹನಗಳ ಮುಖಾಂತರ ಹೊರಟೆವು. ನಮ್ಮ ವಲಯ hosanagara ದಿಂದ ಒಟ್ಟು 40 ಜನ ಬಸ್ಸಿನಲ್ಲಿ ಹೊರಟೆವು. ಬಸ್ಸಿನಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡುತ್ತಾ ಹೊರಟರು.
दूरीकृतानम्रविपत्ततिभ्यां नमो नमः श्रीगुरुपादुकाभ्यां नमो नमः श्रीगुरुपादुकाभ्याम्। नताय यो श्रीपद।
ಊರಿನಿಂದ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೆವು. ಹಾಗಾಗಿ ರಸ್ತೆಯ ಮಧ್ಯದಲ್ಲಿ ಬಸ್ಸು ನಿಲ್ಲಿಸಿ ಭೋಜನವನ್ನು ಸ್ವೀಕರಿಸಿದೆವು. ಸಮಾವೇಶ ಪ್ರಾರಂಭವಾಗುವ ಮೊದಲೇ ಅಲ್ಲಿಗೆ ತಲುಪಿದೆವು. ಸಮಾವೇಶಕ್ಕೆ ಬರುವವರನ್ನು ಮಾತೆಯರು ಸ್ವಾಗತಿಸಿದ ರೀತಿ. ನಂತರ ಸ್ವರ್ಣವಲ್ಲಿ ಶ್ರೀಗಳು ಸೇರಿದಂತೆ ವಿವಿಧ ಮಠಾಧೀಶರು ಹಾಗೂ ರಾಜಕಾರಣಿಗಳು ವೇದಿಕೆಗೆ ಆಗಮಿಸಿದರು. ಸಮಾವೇಶ ಬಹಳ ದೊಡ್ಡ ಮಟ್ಟದಲ್ಲಿ ಆಯಿತು. ಇದನ್ನು ಮುಗಿಸಿ ಅಲ್ಲಿಂದ ಹೊರಟೆವು.
ಬಳಿಕ ನಮ್ಮ ಊರು ತಲುಪಲು 11 ಗಂಟೆ ಆಯಿತು.